ub group ಕಚೇರಿ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಯುಬಿ ಸಿಟಿಯಲ್ಲಿರುವ ಕಚೇರಿ ಮೇಲೆ ಸುಮಾರು 15ಕ್ಕೂ ಹೆಚ್ಚು ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿ ಯುಬಿ ಗ್ರೂಪ್ಗೆ ಸಂಬಂಧಿಸಿದ ದಾಖಲೆಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ub group ಕಚೇರಿ ಮೇಲೆ ಸಿಬಿಐ ಅಧಿಕಾರಿಗಳು ಏಕಾಏಕಿ ದಾಳಿಯನ್ನ ನಡೆಸಿದ್ದಾರೆ. ಬೆಂಗಳೂರಿನ ಯುಬಿ ಸಿಟಿಯಲ್ಲಿರುವಂತಹ ಕಚೇರಿ ಮೇಲೆ ಸುಮಾರು 15ಕ್ಕೂ ಹೆಚ್ಚು ಸಿಬಿಐ ಅಧಿಕಾರಿಗಳು ಈಗಾಗಲೇ ದಾಳಿಯನ್ನ ನಡೆಸಿ ಅಲ್ಲಿ ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ub group ಕಚೇರಿ ಮೇಲೆ ಸಿಬಿಐ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಯುಬಿ ಸಿಟಿಯಲ್ಲಿರುವಂತಹ ಕಚೇರಿ ಮೇಲೆ ಸುಮಾರು 15ಕ್ಕೂ ಹೆಚ್ಚು ಸಿಬಿಐ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಯುಬಿ ಗ್ರೂಪ್ಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನೇರ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ಗಂಗಾಧರಿಂದ. ಗಂಗಾಧರ್, ಈಗಾಗಲೇ ub city ಮೇಲೆ ಸಿಬಿಐ ಅಧಿಕಾರಿಗಳು ಒಂದು ದಾಳಿಯನ್ನ ನಡೆಸಿದ್ದಾರೆ. ಯಾವ ಕಾರಣಕ್ಕೆ ಒಂದು ದಾಳಿ ನಡೆದಿದೆ?
ಎಸ್ ನವ್ಯ, ಏನು vijay malya 900 ಕೋಟಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಲ್ಲಿ ಸಿಬಿಐ ಅಧಿಕಾರಿಗಳೊಂದು ಪ್ರಕರಣ ದಾಖಲಿಸಿ ಒಂದು ಅವರ ಸಿಬಿಐ ಅಧಿಕಾರಿಗಳು ವಿಜಯ್ ಮಲ್ಯನ ವಿಚಾರಣೆ ನಡೆಸಿತ್ತು. ಈ ಸಂದರ್ಭದಲ್ಲಿ vijay malya ಏನು ಬೆಂಗಳೂರಿನಲ್ಲಿರುವಂತಹ ub city group ಇದು ದಿವಾಳಿ ಆಗಿದೆ ಎಂಬ ಬಗ್ಗೆ ಒಂದು ಮಾಹಿತಿಯನ್ನ ನೀಡಿದ್ರು. ಆದ್ರೆ ಇದರ ಬಗ್ಗೆ ಸಿಬಿಐ ಅಧಿಕಾರಿಗಳು ಒಂದು ಮಾಹಿತಿಯನ್ನ ಕಲೆ ಹಾಕ್ತಿದ್ರು, ಮತ್ತೆ ಈ ಅಕೌಂಟ್ಗಳ ಬಗ್ಗೆ ಒಂದು ಕಲೆ ಮಾಹಿತಿಯನ್ನು ಕಣ್ಣನ್ನ ಇಟ್ಟಿದ್ರು. ಆದ್ರೆ ಕಳೆದ 2-3 ತಿಂಗಳಿಂದ ಈ ub city ಗ್ರೂಪ್ಗೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಹಣ ಹರಿದು ಬರ್ತಾ ಇತ್ತು. ಈ ಒಂದು ಇದರಿಂದಾಗಿ ಇವತ್ತು ಸರ್ಚ್ ಕೋರ್ಟ್ ಇಂದ ಸರ್ಚ್ ವಾರೆಂಟ್ ಪಡೆದಂತಹ ಸಿಬಿಐ ಅಧಿಕಾರಿಗಳು ಇಂದು ಬೆಳಿಗ್ಗೆ 7 ಗಂಟೆಗೆ 12 ಅಧಿಕಾರಿಗಳು 12 ಸಿಬಿಐ ಅಧಿಕಾರಿಗಳು ಇಂದು ಬೆಳಿಗ್ಗೆ ಒಂದು ದಾಳಿ ನಡೆಸೋದು ನೀವು ನಮ್ಮ ಬಲಭಾಗದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ub ಸಿಟಿಗೆ ಬೆಳಿಗ್ಗೆ 7 ಗಂಟೆಗೆ ಇಲ್ಲಿನ ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿ ಅಲ್ಲಿನ ಏನು ಈ ಒಂದು ದಾಖಲೆ ub city group ಮತ್ತು ವಿಜಯ್ ಮಲ್ಯಗೆ ಸಂಬಂಧಪಟ್ಟಂತೆ ಆಸ್ತಿ ಪಾಸ್ತಿನ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ಬೆಳಿಗ್ಗೆ ಸತತ 4 ಗಂಟೆಗಳಿಂದ ಸಹ ಅಧಿಕಾರಿಗಳು ಒಂದು ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಇದಲ್ಲದೆ ಏನು ಇತ್ತೀಚೆಗೆ ಬ್ಯಾಂಕ್ಗಳಲ್ಲಿ ಅತಿ ಹೆಚ್ಚು ಏನೋ ಸಾಲವನ್ನ ಮಾಡಿ ಬೇರೆ ವಿದೇಶಕ್ಕೆ ಎಸ್ಕೇಪ್ ಆಗಿದ್ರು. ನಂತರ ಇಡಿ ಮತ್ತು IT ಅಧಿಕಾರಿಗಳು ಒಂದು ಅಧಿಕಾರಿಗಳನ್ನ ಬಂದು ಇಲ್ಲಿ ಒಂದು ವಿಚಾರಣೆ ಕೂಡ ನಡೆಸಿದ್ರು. ಆದ್ರೆ ಈ ಒಂದು ಪ್ರಕರಣಕ್ಕೆ ಇತಿಶ್ರೀ ಆಡಬೇಕು ಅಂತ ಇಲ್ಲಿನ ಸಿಬಿಐ ಅಧಿಕಾರಿಗಳು ಈಗ ಸರ್ಚ್ ವಾರೆಂಟ್ ಅನ್ನ ಪಡೆದು ಈ ಒಂದು ub city group ಮತ್ತು vijay malya ಆಸ್ತಿ ದಾಖಲೆ ಮತ್ತು ಮನೆಗಳಿರುವಂತಹ ಈ ಒಂದು ದಾಖಲೆಗಳನ್ನ ಈಗ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ನವ್ಯ,
ಗಂಗಾಧರ್, ಇದುವರೆಗೆ ಯಾವ್ದಾದ್ರು ಮಹತ್ವದ ದಾಖಲೆಗಳು ಲಭ್ಯ ಆಗಿದೆ, ಏನಾದ್ರೂ ಮಾಹಿತಿ ಇದೆಯಾ ಈ ಬಗ್ಗೆ?
ಎಸ್ ನವ್ಯ, ಈಗ ಬೆಳಗ್ಗೆಯಿಂದ ಸಹ 4 ಗಂಟೆಗಳಿಂದಲೂ ಸಹ ಸಿಬಿಐ ಅಧಿಕಾರಿಗಳು ಈಗ ಇಲ್ಲಿನ UB ಸಿಟಿಯಲ್ಲಿರುವಂತಹ ಅದು ಏನು ದಾಖಲೆಗಳು, ಮಹತ್ವದ ದಾಖಲೆಗಳನ್ನು ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಆದರೆ ಇದುವರೆಗೂ ಯಾವುದೇ ರೀತಿ ಯಾವ ದಾಖಲೆಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ವಿಜಯ ಮಲ್ಯಗೆ ಸಂಬಂಧಪಟ್ಟಂತಹ ಅವರ ಆಸ್ತಿಪಾಸ್ತಿ ನಷ್ಟ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನ ಇನ್ನೂ ಇದುವರೆಗೂ ಸಹ ನಮಗೆ ತಿಳಿದು ಬಂದಿಲ್ಲ. ನನ್ನ ನಂತರ ಸಿಬಿಐ ಎಲ್ಲ ಒಂದು ಕಾರ್ಯಾಚರಣೆ ನಡೆಸಿದ ನಂತರ, ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲನೆ ನಡೆಸಿದ ನಂತರ ವಿಜಯ ಮಲ್ಯಗೆ ಸಂಬಂಧಪಟ್ಟಂತೆ ಈ ಒಂದು ub city ಗ್ರೂಪ್ಗೆ ಎಷ್ಟು ಯಾವ ರೀತಿ ಯಾವ ಮೂಲದಿಂದ ಇಲ್ಲಿ ಹಣ ಹರಿದು ಬರ್ತಾ ಇತ್ತು, ಮತ್ತೆ vijay malya ಯಾವ ರೀತಿ ಒಂದು ಸ್ಟೇಟ್ಮೆಂಟ್ ಅನ್ನ ನೀಡಿದ್ರು. ಇನ್ನು ಸಿಬಿಐ ಅಧಿಕಾರಿಗಳು ಬಂತೆ ಬೆಂಗಳೂರಿನಂತಹ UB city ದಿವಾಳಿಯಾಗಿದೆ, ನನಗೆ ಯಾವುದೇ ರೀತಿಯಿಂದ ಹಣ ಮೂಲ ಬರ್ತಾ ಇಲ್ಲ ಅದ್ರ ಬಗ್ಗೆ ಹೇಳಿಕೆ ನೀಡಿದ್ರು. ಆದ್ರೆ ಕಳೆದ 2-3 ತಿಂಗಳಿಂದಲೂ ಸಹ ಈ ಒಂದು UB ಸಿಟಿಗೆ ಕೋಟ್ಯಾಂತರ ರೂಪಾಯಿ ಮೌಲ್ಯ ಆದಾಯ ಬರ್ತಾ ಇತ್ತು. ಬಟ್ ಯಾವ ಇದರಿಂದ ಬರ್ತಾ ಇದೆ ಹಣ, ಇಷ್ಟೊಂದು ಯಾಕೆ ದಿವಾಳಿ ಅಂತ ಹೇಳಿ ಇದೆಲ್ಲ ಮಾಹಿತಿಯನ್ನ ಈ ಸಿಬಿಐ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ನವ್ಯ.
ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ. ub group ಕಚೇರಿ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ ಯುಬಿ ಸಿಟಿಯಲ್ಲಿರುವಂತಹ ಕಚೇರಿ ಮೇಲೆ ಸುಮಾರು 15ಕ್ಕೂ ಹೆಚ್ಚು ಸಿಬಿಐ ಅಧಿಕಾರಿಗಳು ದಾಳಿ ನಡೆಸಿ ಈಗ ಯುಬಿ ಗ್ರೂಪ್ಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ.